Okay, good morning. ಸುಳ್ಳೆ ನೋಡ್ರಿ, ಅಧ್ಯಾಯ ಅಧ್ಯಾಯ ಎಷ್ಟಪ್ಪ? ಹತ್ತು ಅಂತಂದು ಹೇಳ್ತೀವಿ. ಸೊ ಭಾರತ ಸಂವಿಧಾನದಲ್ಲಿ ಬರ್ತಕ್ಕಂತಹ ಕೇಂದ್ರ ಸರ್ಕಾರ ಅಂತಕ್ಕಂಥ ಪಾಠದ ಹೆಸರು, ಸರಿನಾ? ಸೊ ನೋಡ್ರಿ, ಸರ್ಕಾರದ ಮೂರು ಅಂಗಗಳು, ಸರ್ಕಾರದ ಮೂರು ಅಂಗಗಳು. ಒಂದು ಯಾವ್ದಪ್ಪ ಅಂತ ಹೇಳಿದ್ರೆ ಶಾಸಕಾಂಗ, ಎರಡನೇದ ನ್ಯಾಯಾಂಗ, ಸರಿನಾ? ಇವೇನಪ್ಪ ಅಂತ ಸರ್ಕಾರದ ಮೂರು ಅಂಗಗಳು ಅಂತ ಹೇಳ್ತೀನಿ, ಸರಿನಾ? ಓಕೆ. ಸೊ ಸರ್ಕಾರದ ಮೂರು ಅಂಗಗಳು ಇವೇನಪ್ಪ ಅಂತ ಸಂವಿಧಾನದೊಳಗೆ ನಮಗೇನಪ್ಪ ಅಂತಾರ ಅಧಿಕಾರವನ್ನು ಹಂಚಿಕೆ ಮಾಡಲಾಗಿದೆ. ಭಾರತ ಸಂವಿಧಾನದೊಳಗೆ ಅಧಿಕಾರವನ್ನ ಏನ್ ಮಾಡಲಾಗೈತಿ? ಹಂಚಿಕೆಯನ್ನ ಮಾಡಲಾಗೈತಿ. ಈ ಮುಂದೆ ನೋಡ್ರಿ, ಇದನ್ನ ಸದ್ಯಕ್ಕೆ ಇಟ್ಟ ಸೈಡ್ ಬಿಡ್ರಿ. ನೋಡ್ರಿ, ಭಾರತದೊಳಗೆ ಏನಪ್ಪಾ ಅಂತಂದ್ರೆ ಒಂದು ಭಾರತ ಒಕ್ಕೂಟಗಳ ಸರ್ಕಾರ ಅಂತ ಹೇಳ್ತೀನಿ. ಭಾರತ ಎಂತ ಸರ್ಕಾರ? ಒಕ್ಕೂಟಗಳ ಸರ್ಕಾರ. ಒಕ್ಕೂಟಗಳ ಸರ್ಕಾರ ಅಂತ ಹೇಳಿದ್ರೆ ಭಾರತದೊಳಗೆ ಇಪ್ಪತ್ತೆಂಟು ರಾಜ್ಯಗಳದಾವ. ಭಾರತದೊಳಗೆ ಎಷ್ಟು ರಾಜ್ಯಗಳದಾವ? ಇಪ್ಪತ್ತೆಂಟು ರಾಜ್ಯಗಳದಾವ. ಆಮೇಲೆ ಎಂಟು ಎಂಟು ಕೇಂದ್ರಾಡಳಿತ ಪ್ರದೇಶಗಳದಾವ, ಹೌದೇನಿಲ್ಲ? ಸೊ ಇವುಗಳನ್ನೆಲ್ಲವನ್ನು ಸೇರಿಸ್ಕೊಂಡು ನಾವೇನ್ ಕರಿತೀವಿ? ಒಕ್ಕೂಟ ಅಂತ ಕರಿತೀವಿ. ಒಕ್ಕೂಟ ಅಂತ ಕರಿತೀವಿ ನಾವು, ಹೌದೇನಿಲ್ಲ? ಈ ಇಪ್ಪತ್ತೆಂಟು ರಾಜ್ಯಗಳು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನ ಸೇರಿಸಿ ನಾವೇನ್ ಕರಿತೀವಿ? ಒಕ್ಕೂಟ ಅಂತ ಹೇಳಿ ಕರಿತೀವಿ. ಈ ಒಕ್ಕೂಟಗಳನ್ನ ನಾವೇನ್ ಕರಿತೀವಪ್ಪ ಅಂತಂದ್ರ ಒಕ್ಕೂಟಗಳ ಸರ್ಕಾರ ಅಂತ ಹೇಳಿ ಕರಿತೀವಿ. ಒಕ್ಕೂಟಗಳ ಸರ್ಕಾರ ಅಂತ ಕರಿತೀವಿ. ಈ ಒಕ್ಕೂಟಗಳ ಸರ್ಕಾರವನ್ನ ಮಾತ್ರ ನಾವೇನ್ ಕರಿತೀವಿ? ಕೇಂದ್ರ ಸರ್ಕಾರ ಅಂತ. ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು, ಇವುಗಳನ್ನ ನಾವು ಒಕ್ಕೂಟ ಅಂತ ಹೇಳಿ ಕರಿತೀವಿ. ಈ ಒಕ್ಕೂಟಗಳ ಸರ್ಕಾರವನ್ನ ನಾವು ಏನ್ ಕರಿತೀವಿ? ಕೇಂದ್ರ ಸರ್ಕಾರ ಅಂತ ಹೇಳಿ ಕರಿತೀವಿ. ಸೊ ನಮ್ಮ ಪಾಠದ ಹೆಡ್ಡಿಂಗ್ನು ಇದೈತಿ, ಪಾಠದ ಹೆಸರು ಇದೇ ಇದೆ, ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಅಂದ್ರ ಏನ ಅನ್ನೋದು ಮೊದಲು ನಮಗೆ ಗೊತ್ತಾಗಿರ್ಬೇಕು, ಅರ್ಥ ಆಗತೈತಿ? ಏನ್ ಕೇಂದ್ರ ಸರ್ಕಾರ ಅಂದ್ರೆ ಒಕ್ಕೂಟಗಳ ಸರ್ಕಾರ. ಒಕ್ಕೂಟಗಳ ಸರ್ಕಾರವನ್ನ ಏನಂತ ಕರಿತೀವಿ ನಾವು? ಕೇಂದ್ರ ಸರ್ಕಾರ ಅಂತ ಕರಿತೀವಿ. ಸೊ ಒಕ್ಕೂಟಗಳಂದ್ರೆ ಯಾವ ಅನ್ನೋದು ನಿಮ್ಗೆ ಗೊತ್ತೈತಿ ಇವಾಗ. ಯಾನ ಹಾ ಇಪ್ಪತ್ತೆಂಟು ರಾಜ್ಯಗಳು, ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಈ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನ ಒಕ್ಕೂಟಗಳ ಸರ್ಕಾರ ಅಂತ ಕೇಳ್ತೀವಿ. ಅಂತ ಒಕ್ಕೂಟಗಳ ಸರ್ಕಾರವನ್ನ ಕೇಂದ್ರ ಸರ್ಕಾರ ಅಂತ ಕೇಳ್ತೀವಿ, ತಿಳಿತಾ? ಈ ಕೇಂದ್ರ ಸರ್ಕಾರವನ್ನ ನಾವು ಏನ್ ಮಾಡ್ತೀವಪ್ಪ ಅಂತಾರೆ ಮೂರು ವಿಧಗಳಲ್ಲಿ ನಾವ್ ಏನ್ ಮಾಡ್ಕೊಂಡಿವಿ? ಹಂಚಿಕೆಯನ್ನು ಮಾಡ್ಕೊಂಡಿವಿ, ಅರ್ಥ ಆಗತೈತಿ? ಈ ಕೇಂದ್ರ ಸರ್ಕಾರದಲ್ಲಿ ಬರ್ತಕ್ಕಂತಹ ಮೂರು ವಿಧಗಳು ಅಥವಾ ಸರ್ಕಾರದ ಮೂರು ಅಂಗಗಳು ಅಂತಂದು ಹೇಳ್ತೀವಿ. ಅದರಲ್ಲಿ ಒಂದೇ ಯಾವ್ದಪ್ಪ ಅಂತಂದ್ರೆ ಶಾಸಕಾಂಗ, ಹಾ ಶಾಸಕಾಂಗ, ಕಾರ್ಯಾಂಗ, ಕಾರ್ಯಾಂಗ, ಆಮೇಲೆ ನ್ಯಾಯಾಂಗ. ಹಾ ಬಾಪ, ಯಾರು ನ್ಯಾಯಾಂಗ ಅಂತಾನೆ ಹೇಳ್ತೀವಿ, ಸರಿನಾ? ಸೊ ಏನಪ್ಪಾ ಅಂತ ಹೇಳಿದ್ರೆ ಇದ ಕೇಂದ್ರ ಶಾಸಕಾಂಗ, ಕೇಂದ್ರ ಕಾರ್ಯಾಂಗ, ಕೇಂದ್ರ ನ್ಯಾಯಾಂಗ ಅಂತಂದು ಹೇಳಿ ನಾವು ಬರ್ತೀವಿ. ಸೊ ನಮ್ಗೆ ಅಂತಿರ್ಬೋದು, ಸರ ಬರೀ ಕೇವಲ ಕೇಂದ್ರ ಶಾಸಕಾಂಗ, ಕೇಂದ್ರ ಕಾರ್ಯಾಂಗ, ಕೇಂದ್ರ ನ್ಯಾಯಾಂಗ ಯಾಕ ಅನ್ಕೊಂಡಿವಿ ಅಂತ ಅನ್ನೋದಾದ್ರೆ, ಯಾಕಂದ್ರೆ ಈಗಾಗಲೇ ಭಾರತ ರಾಜ್ಯಗಳ ಒಕ್ಕೂಟವಿದೆ, ಹೌದೇನಿಲ್ಲ? ಹಂಗಾಗಿ ಕೂಡ ಏನಾಕೈತಿ, ಮುಂದೆ ಮುಂದಿನ ಅಧ್ಯಾಯದೊಳಗೆ ಏನಕ್ಕೆ ಬರ್ತೈತಿ, ರಾಜ್ಯ ಶಾಸಕಾಂಗ, ರಾಜ್ಯ ಕಾರ್ಯಾಂಗ, ರಾಜ್ಯ ನ್ಯಾಯಾಂಗ ಅಂತ ಬರ್ತೈತಿ, ಹೌದೇನಿಲ್ಲ? ಸೊ ಅದಕ್ಕಾಗಿ ನಾವು ಮೊದಲು ಏನ್ ಮಾಡ್ಕೊಳ್ಳೋಣ, ಕೇಂದ್ರ ಶಾಸಕಾಂಗ ಅಂತಂದ್ರ ಬಗ್ಗೆ ತಿಳ್ಕೊಳ್ಳೋಣ. ಅರ್ಥ ಆಗತೈತಿ? ಈ ಕೇಂದ್ರ ಶಾಸಕಾಂಗದೊಳಗೆ ಎರಡು ಸದನಗಳು ಬರ್ತಾವ. ಕೇಂದ್ರ ಶಾಸಕಾಂಗ ಎಷ್ಟು ಸದನಗಳು ಅದಾವ? ಎರಡು. ಈ ಕೇಂದ್ರ ಶಾಸಕಾಂಗದಲ್ಲಿ ಬರ್ತಕ್ಕಂಥ ಎರಡು ಸದನಗಳು, ಒಂದು ಲೋಕಸಭೆ, ಇನ್ನೊಂದು ರಾಜ್ಯಸಭೆ ಅಂತ ಹೇಳ್ತೀವಿ, ಸರಿನಾ? ಸೊ ಕೇಂದ್ರ ಶಾಸಕಾಂಗದ ಎರಡು ಸದನಗಳು, ಸದನ ಅಂದ್ರ ಮನೆ ಅಂತಂದು ಹೇಳ್ತೀವಿ. ಏನಂತ ಹೇಳ್ತೀವಿ? ಸದನ ಅಂದ್ರ ಮನೆ ಅಂತಂದು ಹೇಳ್ತೀವಿ, ಹೌದಾ? ಅಂದ್ರೆ ನೋಡಿ, ಈ ಕೇಂದ್ರ ಸರ್ಕಾರವನ್ನು ನೋಡಿ ಇನ್ನೊಂದು ಹೇಳಿದ್ವಿ ನಾವು, ಪಾರ್ಲಿಮೆಂಟ್ ಅಥವಾ ಸಂಸತ್ತು ಅಂತ ಕೂಡ ಕರಿತೀವಿ. ಏನ್ ಕರಿತೀವಿ? ಪಾರ್ಲಿಮೆಂಟ್ ಅಥವಾ ಸಂಸತ್ತು ಅಂತ. ನೋಡಿ, ನಮ್ಮ ಕೇಂದ್ರ ಈ ಶಾಸ ನಮ್ಮ ಕೇಂದ್ರ ಒಂದು ಮಂತ್ರಿ ಮಂಡಳಿ ವ್ಯವಸ್ಥೆ ಏನೈತಲ್ಲ, ಅದನ್ನ ಈ ಇದನ್ನ ಏನಂತ ಕೇಳ್ತೀವಿ ನಾವು? ಸಂಸತ್ತು ಅಂತ ಕೂಡ ಕರಿತೀವಿ. ನಮ್ಮ ಕೇಂದ್ರ ಶಾಸಕಾಂಗವನ್ನು ನಾವ್ ಏನಂತ ಕರಿತೀವಪ್ಪ ಅಂತ ಹೇಳಿದ್ರೆ ಸಂಸತ್ತು ಅಂತಂದ್ರೆ ಕರಿತೀವಿ. ಅದು ಕೇಂದ್ರ ಶಾಸಕಾಂಗವನ್ನು ಏನಂತ ಕರಿತೀವಿ ನಾವು? ಸಂಸತ್ತು ಅಥವಾ ಪಾರ್ಲಿಮೆಂಟ್ ಅಂತ ಕರಿತೀವಿ. ಸೊ ನಿಮಗೆ ಗೊತ್ತೈತಿ, ಈ ಪಾರ್ಲಿಮೆಂಟ್ ಅಂತಕ್ಕಂಥದ್ದು ಯಾವ ಎರಡು ಪದಗಳಿಂದ ಬಂದಿದೆ ಅಂದ್ರೆ ಲ್ಯಾಟಿನ್ ಭಾಷೆ ಮತ್ತು ಫ್ರೆಂಚ್ ಭಾಷೆಯಿಂದ ಬಂದಿರತಕ್ಕಂಥದ್ದು ನಿಮ್ಗೆ ಗೊತ್ತೈತಿ, ಅರ್ಥ ಆಗತೈತಿ? ಸರಿ. ಸೊ ನೋಡ್ರಿ, ಈಗ ನಾವು ಅದೇ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಒಂದು ಲೋಕಸಭೆ, ಇನ್ನೊಂದು ರಾಜ್ಯಸಭೆ, ಶಾಸಕಾಂಗದ ಎರಡು ಸದನಗಳು, ಶಾಸಕಾಂಗದ ಎರಡು ಸದನಗಳು. ಸೊ ನೋಡಿ, ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಮೊಟ್ಟ ಮೊದಲ ಒಂದು ಸದನ ಯಾವ್ದಪ್ಪ ಅಂತ ಹೇಳಿದ್ರೆ ಲೋಕಸಭೆ ಅಂತಂದು ಹೇಳ್ತೀವಿ. ಯಾವ ಸಭೆ? ಸೊ ಈ ಒಂದು ಲೋಕಸಭೆಯನ್ನ ನಾವು ಏನಂತ ಕರಿತೀವಪ್ಪ ಅಂತ ಹೇಳಿದ್ರೆ ಏನಂತ ಕರಿತೀವಿ? ಕೆಳಮನೆ ಅಂತ ಕರಿತೀವಿ. ಏನ್ ಕರಿತೀವಿ? ಕೆಳಮನೆ ಅಂತ ಕರಿತೀವಿ, ಹೌದೇನಿಲ್ಲ? ಸೊ ಸಂಸತ್ತಿನ ಕೆಳಮನೆ ಮತ್ತ ಕಿರಿಯರ ಕಿರಿಯರ ಸದನ ಅಂತ ಕೂಡ ಕರಿತೀವಿ. ಯಾವ್ದನ್ನ? ಲೋಕಸಭೆ. ಲೋಕಸಭೆಯನ್ನ ಇದಕ್ಕೆ ನಾವು ಕಿರಿಯರ ಸದನ, ಆಮೇಲೆ ಕೆಳಮನೆ ಅಂತ ಕರಿತೀವಿ. ಜೊತೆಗೆ ಈ ಒಂದು ಅಲ್ಲ, ಇದನ್ನ ಜೊತೆಗೆ ಲೋಕಸಭೆಯ ಸದಸ್ಯರ ಒಂದು ಅಧಿಕಾರಾವಧಿ ಎಷ್ಟು ಇರ್ತೈತಪ್ಪ ಅಂತ ಹೇಳಿದ್ರೆ ಐದು ವರ್ಷ. ಅಧಿಕಾರಾವಧಿ ಎಷ್ಟು ಇರ್ತೈತಿ? ಐದು ವರ್ಷ. ಈ ಸಭೆಗೆ ನಾ ಸದಸ್ಯನಾಗಬೇಕಾಗಿತ್ತಂದ್ರೆ ನನಗೆ ಎಷ್ಟು ವಯಸ್ಸಾಗಿರ್ಬೇಕು? ಎಸ್, ಎಷ್ಟು ವಯಸ್ಸಾಗಿರ್ಬೇಕು? ಇಪ್ಪತ್ತೈದು. ಇಪ್ಪತ್ತೈದು ವರ್ಷ ನಮ್ಗೆ ವಯಸ್ಸಾಗಿತ್ತು ಅಂದ್ರೆ ಲೋಕಸಭೆಯ ಸದನದ ನಾವು ಕೂಡ ಸದಸ್ಯರಾಗಬಹುದು. ಚುನಾವಣೆಯೊಳಗೆ ನಿಂತ್ ನಿಲ್ತ್ಕೊಂಡು ನಿಂತ್ಕೋಬೇಕಾಗತ್ತೆ, ಅರ್ಥ ಆಗತೈತಿ? ಸೊ ಅದ್ರ ಜೊತೆಗೆ ಈ ಲೋಕಸಭೆಯ ಸದಸ್ಯರನ್ನ ಯಾರು ಆಯ್ಕೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಹಾ ಹದಿನೆಂಟು ವರ್ಷ ಮೇಲ್ಪಟ್ಟಂತ ಭಾರತೀಯ ಪ್ರಜೆಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಲೋಕಸಭೆಯ ಸದಸ್ಯರನ್ನ ಚುನಾವಣೆ ಮುಖಾಂತರ ಆಯ್ಕೆಯನ್ನ ಮಾಡ್ತಾರೆ. ಇದು ಭಾರತದ ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆ, ಭಾರತದ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ. ಹದಿನೆಂಟು ವರ್ಷ ಆದಿರ್ತಕ್ಕಂತಹ ಪ್ರತಿಯೊಬ್ಬ ಭಾರತೀಯ ಪ್ರಜೆ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ ತನ್ನ ಅಮೂಲ್ಯವಾದಂತಹ ಮತವನ್ನು ನೀಡುವುದರ ಮುಖಾಂತರ ಏನ್ ಮಾಡ್ತಾರಪ್ಪ ಅಂತಂದ್ರೆ ತಮಗೆ ಬೇಕಾಗಿರ್ತಕ್ಕಂತಹ ಪಕ್ಷದ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆ ಅಂತ ಹೇಳ್ತೀವಿ. ಅರ್ಥ ಆಗತೈತಿ? ಸರಿ, ಈ ಲೋಕಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ, ಕನಿಷ್ಠ ಸಂಖ್ಯೆ, ಆಮೇಲೆ ಇಲ್ಲಿರ್ತಕ್ಕಂತಹ ಅರ್ಹತೆಗಳು ಏನು ಅನ್ನೋ ನೋಡ್ಕೊಳ್ಳೋಣ. ಅರ್ಥ ಆಗತೈತಿ? ಸೊ ನೋಡ್ರಿ, ಈ ಒಂದು ಲೋಕಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಐದುನೂರ ಐದ್ನೂರ ಐವತ್ತ ಎರಡು ಅಂತ ಹೇಳ್ತೀವಿ. ಐದುನೂರ ಐವತ್ತೆರಡು ಗರಿಷ್ಠ ಸಂಖ್ಯೆ ಅಂತ ಹೇಳ್ತೀವಿ. ಇನ್ನು ಕನಿಷ್ಠ ಸಂಖ್ಯೆ ಅಂದ್ರೆ ಐದು ನಲವತ್ಮೂರು ಪ್ಲಸ್ ಎರಡು is cut ಐದ್ನೂರ ನಲವತ್ತೈದು ಅಂತ ಹೇಳಿ. ಸೊ ಇತ್ತೀಚೆಗೆ ಏನಪ್ಪಾ ಅಂತಾರೆ ಈ ಇಬ್ಬರು ಸ್ಥಾನಗಳನ್ನ ಏನ್ ಮಾಡಿದಾರಪ್ಪ ಅಂತಾರೆ ತೆಗೆದು ಹಾಕಲಾಗಿದೆ ಅಂತ ಹೇಳಿ. ಇವ್ರು ಯಾರಪ್ಪ ಅಂತಂದ್ರೆ ಆಂಗ್ಲೋ ಇಂಡಿಯನ್. ಯಾರಿವ್ರು? ಆಂಗ್ಲೋ ಇಂಡಿಯನ್ ಅಂತ ಹೇಳ್ತೀವಿ. ಅರ್ಥ ಆಗತೈತಿ? ಸೊ ಆಂಗ್ಲೋ ಇಂಡಿಯನ್ ಅಂತ ಹೇಳ್ತೀವಿ. ಇತ್ತೀಚೆಗೆ ಏನ್ ಮಾಡ್ಯಾರಪ್ಪ ಅಂತ ಹೇಳಿದ್ರೆ ಈ ಆಂಗ್ಲೋ ಇಂಡಿಯನರನ್ನ ಏನ್ ಎರಡು ಸ್ಥಾನಗಳನ್ನ ಮೀಸಲಿಟ್ಟಿದ್ರಲ್ಲ, ಇದನ್ನ ಏನ್ ಮಾಡ್ಯಾರಪ್ಪ ಅಂತಂದ್ರ ತೆಗೆದಿಟ್ಟಿದಾರ ಅಂತ ಹೇಳ್ತೀವಿ. ನಮ್ಮ ಭಾರತ ಸಂವಿಧಾನದೊಳಗ ಆಂಗ್ಲೋ ಇಂಡಿಯನರಿಗೆ ಇದ್ದಂತಹ ಎರಡು ಸ್ಥಾನಗಳನ್ನ ಏನ್ ಮಾಡಿದಾರೆ ಇತ್ತೀಚೆಗೆ ಅದನ್ನ ತೆಗೆದು ಹಾಕಲಾಗಿದೆ ಅಂತಂದ ಹೇಳಲಾಗಿದೆ. ಸೊ ಹಾಗಾಗಿ ಸದ್ಯಕ್ಕೆ ಏನಪ್ಪಾ ಅಂತಾರೆ ಐದುನೂರ ನಲವತ್ಮೂರು ಜನರು ಸದಸ್ಯರು ಈ ಲೋಕಸಭೆಯ ಸದಸ್ಯರು ಅಂತಂದು ಹೇಳ್ತೀವಿ. ಅರ್ಥ ಆಗತೈತಿ? ಸರಿ. ಸೊ ಇನ್ನ
ಸರಿ, ಆಂಗ್ಲೋ ಇಂಡಿಯನ್ ಎರಡ್ ಸಾವಿರದ ಹತ್ತೊಂಬತ್ತರಾಗ ತೆಗೆದ.
ಹಾ ಹೌದೇನಿಲ್ಲ? ಸೊ ಐದುನೂರ ನಲವತ್ತ ಮೂರು ಜನ ಸದಸ್ಯರನ್ನಪ್ಪ ಅಂತಂದ್ರೆ ಈ ಲೋಕಸಭೆಯ ಸದಸ್ಯರ ಕನಿಷ್ಠ ಸಂಖ್ಯೆ ಅಂತ ಹೇಳ್ತೀವಿ. ಅರ್ಥ ಆಗತೈತಿ? ಹಾ ಬಾ. ಅದೇ ರೀತಿಯಾಗಿ ಆ ಏನು ನೋಡಿ, ಈ ಲೋಕಸಭೆಯ ಸದಸ್ಯರಾಗಬೇಕಾಗಿತ್ತಂದ್ರೆ ಅರ್ಹತೆಗಳು ಏನೇನು ಬೇಕು ಅಂತ. ಸೊ ಒಂದೇದೇನಪ್ಪಾ ಅಂತ ಹೇಳಿದ್ರೆ ಲೋಕಸಭೆಯ ಸದಸ್ಯನಾಗಿರ್ಬೇಕಾದ್ರೆ ಮೊಟ್ಟ ಮೊದಲ ಬಾರಿಗೆ ನಾವೇನಾಗಿರ್ಬೇಕು? ಭಾರತದ ಪ್ರಜೆ ಆಗಿರಬೇಕು. ಭಾರತದ ಪ್ರಜೆ ಆಗಿರಬೇಕು. ಆಮೇಲೆ ಹಾ ನೋಡಿ, ಕನಿಷ್ಠ ಎಷ್ಟು ವಯಸ್ಸಾಗಿರ್ಬೇಕು? ಕನಿಷ್ಠ ಯಾವ ಎಷ್ಟು? ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಮತ್ತ ಎಸ್ ಸರ್ಕಾರದ ಯಾವುದೇ ಯಾವುದೇ ಹುದ್ದೆಯಲ್ಲಿ ಇರಬಾರದು, ಸರಿನಾ? ಆಮೇಲೆ ಮಾನಸಿಕ ಅಸ್ವಸ್ಥನಾಗಿರಬಾರದು. ಮಾನಸಿಕ ಅಸ್ವಸ್ಥ ಮಾನಸಿಕ ಅಸ್ವಸ್ಥನಾಗಿರಬಾರದು, ಸರಿನಾ? ಅಂದ್ರೆ ಹುಚ್ಚರಾಗಿರಬಾರದು ಅಂತ ನಂಗ ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಅರ್ಥ ಆಗತ್ತೆ ಬೇ. ಸೊ ಅದ್ರ ಜೊತೆಗೆ ಇನ್ನೊಂದು ಯಾವ್ದಪ್ಪ ಅಂತ ಹೇಳಿದ್ರೆ ನ್ಯಾಯಾಲಯದಿಂದ ಜೇನಾಗಿರಬಾರದು. ಎಸ್, ನ್ಯಾಯಾಲಯದಿಂದ ಜೈಲು ಶಿಕ್ಷೆ ಆಗಿರಬಾರದು. ಯಾರಿಗೆ? ಹಾ, ಲೋಕಸಭೆಯ ಸದಸ್ಯನಾಗಬೇಕಾಗಿತ್ತಂದ್ರೆ ಅವ್ರಿಗೆ ಏನಾಗಿರಬಾರದು? ನ್ಯಾಯಾಲಯದ ಸದಸ್ಯನಾಗಿರಬಾರದು. ಮತ್ತೊಂದು ಯಾವ್ದಪ್ಪ ಅಂತ ಹೇಳಿದ್ರೆ ಎಸ್, ಆರ್ಥಿಕ ದಿವಾಳಿ ಆಗಿರಬಾರದು. ಆರ್ಥಿಕ ದಿವಾಳಿ ಆಗಿರಬಾರದು. ಆರ್ಥಿಕ ದಿವಾಳಿ ಆಗಿರಬಾರದು. ಕೊನೆಯದಾಗಿ ಬರ್ತಕ್ಕಂಥದ್ದು ಯಾವಪ್ಪ ಅದ? ಎಸ್, ಕಾಲಕ್ಕೆ ತಕ್ಕಂತೆ ನೋಡ್ರಿ, ನಮ್ಮ ಕೇಂದ್ರ ಶಾಸಕಾಂಗವನ್ನ ಸಂಸತ್ತು ಅಂತ ಕರಿತೀವಿ ಅಂತ ಹೇಳಿದೇವಲ್ಲ, ಅಥವಾ ಪಾರ್ಲಿಮೆಂಟ್ ಅಂತ ಕರಿತೀವಿ ಅಂತ ಹೇಳಿದೇವಲ್ಲ. ಈ ಸಂಸತ್ತು ಅಥವಾ ಪಾರ್ಲಿಮೆಂಟು ಕಾಲಕ್ಕೆ ತಕ್ಕಂತೆ ಏನ್ ಮಾಡ್ತದಪ್ಪ ಅಂತಂದ್ರ ನಿಗದಿಪಡಿಸಿದ ಅರ್ಹತೆಗಳನ್ನ ಹೊಂದಿರಬೇಕು ಅಂತಕ್ಕಂಥದ್ದು ನಮ್ಮ ಭಾರತ ಸಂವಿಧಾನದೊಳಗ ಅದನ್ನ ಏನ್ ಮಾಡಲಾಗಿದೆ, ಬರೆಯಲ್ಪಟ್ಟಿದೆ. ಸೊ ಹಾಗಾಗಿ ಕಾಲಕ್ಕೆ ತಕ್ಕಂತೆ ನಾವೇನ್ ಮಾಡಬೇಕು? ನಿಗದಿಪಡಿಸಿದ, ಯಾರು ನಿಗದಿಪಡಿಸ್ತಾರ? ಸಂಸತ್ತು ಅಥವಾ ಪಾರ್ಲಿಮೆಂಟು ಏನ್ ನಿಗದಿಪಡಿಸಿರ್ತಾರಲ್ಲ ಆ ಅರ್ಹತೆ ನಮಗ ಹೊಂದಿರಬೇಕು. ಯಾರು ಲೋಕಸಭೆಯ ಸದಸ್ಯನಾಗ್ಬೇಕಂತ ಬಯಸ್ತಿರ್ತಾರಲ್ಲ ಅವರು. ಅರ್ಥ ಆಗತೈತಿ? ಸೊ ಇದೇನಪ್ಪಾ ಅಂತಂದ್ರೆ ಲೋಕಸಭೆಯ ಸದಸ್ಯರ ಅಲ್ಲಿರ್ಬೇಕಾದಂತಹ ಅರ್ಹತೆಗಳು ಅಂತಂದು ಹೇಳ್ತೀವಿ. ಅರ್ಥ ಆಗತೈತಿ? ಲೋಕಸಭೆ ಬಗ್ಗೆ ಗೊತ್ತಾಯ್ತಾ? ಸರಿ. ಸೊ ಇದಾದ ನಂತರ ಮತ್ತೆ ಯಾರು ಬರ್ತದಪ್ಪ ಅಂತ ಹೇಳಿ ಈ ಲೋಕಸಭೆಯ ಸಭಾಪತಿ ಅಂತ ಬರ್ತಾರೆ. ಯಾರು ಬರ್ತಾರೆ? ಸಭಾಪತಿ. ಯಾವ ಪತಿ? ಯಾವ ಪತಿ? ಸೊ ನೋಡ್ರಿ, ಸಭಾಪತಿ ಅಂತಂದ್ರೆ ಏನಾದ್ರ ಹೇಳಬೇಕಂತಂದ್ರ ಈಗಾಗಲೇ ಸದನ ಅಂತ ಏನು ಪಾರ್ಲಿಮೆಂಟ್ ಅಂತ ಕರಿತೇವಲ್ಲ, ಅಥವಾ ಸಂಸತ್ತು ಅಂತಂದು ಏನ್ ಕರಿತೇವಲ್ಲ, ಈ ಒಂದು ಸದನದೊಳಗ ಈ ಒಂದು ಸದನದೊಳಗ ನೋಡ್ರಿ ಪಕ್ಷಾತೀತವಾಗಿ ಕೆಲಸವನ್ನ ಮಾಡ್ಬೇಕಾಗಿರ್ತದೆ. ಪಕ್ಷಾತೀತವಾಗಿ ಕಾರ್ಯನಿರ್ವಹಿಸಬೇಕಾಗ್ತೈತಿ. ಯಾವುದೇ ಪಕ್ಷವನ್ನ ನೋಡದೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ಆಡಳಿತ ಪಕ್ಷದವ್ರನ್ನು ಮತ್ತು ವಿರೋಧ ಪಕ್ಷದವ್ರನ್ನ ಸಮಾನ ರೀತಿಯಲ್ಲಿ ಏನ್ ಮಾಡ್ಬೇಕು, ಸದನದೊಳಗ ಶಾಂತಿ ವ್ಯವಸ್ಥೆಯನ್ನ ಕಾಪಾಡಿಕೊಂಡು ಹೋಗ್ಬೇಕಾಗಿರ್ತದೆ. ಅರ್ಥ ಆಗತೈತಿ? ಈ ಕಾರ್ಯವನ್ನು ಯಾರು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಸಭಾಪತಿ ಅವರು ಮಾಡ್ತಾರೆ. ಈ ಸಭಾಪತಿ ಯಾರಪ್ಪ ಅಂತ ಹೇಳಿದ್ರೆ ಈ ಐದುನೂರ ನಲವತ್ಮೂರು ಮಂದಿ ಒಳಗಿನ ಚುನಾವಣೆ ಆರಿಸಿ ಬಂದಿರ್ತಾರಲ್ಲ, ಅಂದ್ರೆ ಲೋಕಸಭೆಯ ಸದಸ್ಯರೇ ಏನಾಗಿರ್ತಾರ? ಸಭಾಪತಿ ಅವರಾಗಿರ್ತಾರೆ. ಲೋಕಸಭೆಯ ಸದಸ್ಯರ ಏನಾಗಿರ್ತಾರ? ಸಭಾಪತಿ ಆಗಿರ್ತಾರೆ. ಅರ್ಥ ಆಗತೈತಿ? ಶ್ರೀ ಸಭಾಪತಿಗೆ ಆಂಗ್ಲ ಭಾಷೆಯಲ್ಲಿ ನಾವು ಸ್ಪೀಕರ್ ಅಂತ ಹೇಳಿ ಕರಿತೀವಿ. ಸಭಾಪತಿ ಅವ್ರಿಗೆ ಏನಂತ ಕರೀತಾರ?
ಸೊ ನಾವು ಈಗ ಇತ್ತೀಚೆಗೆ ಬೆಳಗಾವಿ ಹೋದ ವರ್ಷ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದಿರ್ತಕ್ಕಂಥ ಚಳಿಗಾಲ ಅಧಿವೇಶನದೊಳಗ ನಾವು ಮುಂದೆ ಹೋಗಿದೀವಲ್ಲ, ನೋಡಾಕತ್ ಹೋಗಿದೀವಿ, ಹೌದೇನಿಲ್ಲ? ಸೊ ಅಲ್ಲಿ ನಾವು ಮುಂದೆ ಒಬ್ಬರು ಕೂತಿರ್ತಾರ ನೋಡಿದ್ರಿ. ಸೊ ಅವರೇ ಯಾರಪ್ಪ ಅಂತೇಳಿ ಸಭಾಪತಿ ಅವರು ಅಂತ ಹೇಳ್ತೀವಿ. ಸೊ ಇದು ಕೇಂದ್ರ ಸರ್ಕಾರದ್ದು, ನಾವು ಅಲ್ಲಿ ಹೋಗಿರತಕ್ಕಂಥದ್ದು ರಾಜ್ಯ ಸರ್ಕಾರದ್ದು ಅಂತ ಹೇಳ್ತೀವಿ. ಅಷ್ಟೇ ಅಷ್ಟೇ ಡಿಫ್ರೆನ್ಸ್, ಅರ್ಥ ಆಗತೈತಿ? ಸೊ ಇವ್ರು ಏನ್ ಮಾಡ್ತಾರಪ್ಪ ಅಂತ ಸದನದೊಳಗ ಶಾಂತಿ ವ್ಯವಸ್ಥೆಯನ್ನ, ಶಿಸ್ತನ್ನ ಕಾಪಾಡಿಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನ ಯಾರು ಮಾಡ್ತಿರ್ತಾರಪ್ಪ ಅಂತೇಳಿ ಸಭಾಪತಿ ಅವ್ರು ಮಾಡ್ತಾರೆ. ಈ ಸಭಾಪತಿ ಅವ್ರನ್ನ ಯಾರು ಆಯ್ಕೆ ಮಾಡ್ತಾರಪ್ಪ ಅಂತಂದ್ರೆ ಈ ಲೋಕಸಭೆಯ ಸದಸ್ಯರೇ. ಲೋಕಸಭೆಯ ಸದಸ್ಯರೇ ತಮ್ಮೊಳಗೆ ಒಬ್ಬರನ್ನ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಆ ತಮ್ಮೊಳಗ ಒಬ್ಬರನ್ನೆಲ್ಲರೂ ಬಹುಮತದಿಂದ ಏನ್ ಮಾಡ್ತಾರಪ್ಪ ಅಂತಾರ ಇವರನ್ನ ನಾವು ಸಭಾಪತಿಯನ್ನಾಗಿ ನೇಮಕವನ್ನ ಮಾಡಬಹುದು ಅಂತಂದು ಹೇಳಿ ಅವರವರೊಳಗೆ ಚುನಾಯಿತ ಪ್ರತಿನಿಧಿಗಳು ಆ ಲೋಕಸಭೆಯ ಸದಸ್ಯರು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಆ ಸಭಾಪತಿ ಅವರನ್ನ ಏನ್ ಮಾಡ್ತಾರ, ಆಯ್ಕೆಯನ್ನ ಮಾಡ್ತಾರ ಅಂತಂದ್ ಹೇಳ್ತೀವಿ. ಅರ್ಥ ಆಗತೈತಿ? ಸೊ ಸದನದೊಳಗೆ ನೋಡ್ರಿ, ಈಗ ವರ್ಷಕ್ಕೆ ಎರಡು ಬಾರಿ ಏನ್ ಮಾಡ್ತಾವಪ್ಪ ಅಧಿವೇಶನಗಳು ನಡೀತಾವ. ವರ್ಷಕ್ಕ ಎರಡು ಬಾರಿ ಏನ್ ಮಾಡ್ತಾವಪ್ಪ ಅಂತಾರ ಅಧಿವೇಶನಗಳು ನಡೀತಾವ. ಒಂದು ಅಧಿವೇಶನದಿಂದ ಮತ್ತೊಂದು ಅಧಿವೇಶನಕ್ಕೆ ಏನಪ್ಪಾ ಅಂತಾರ ಆರು ತಿಂಗಳ ಅಂತರ ಇರಬೇಕು ಅಂತ. ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ, ಮುಂದ್ ಬರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಕಷ್ಟು ಬಾರಿ ಪ್ರಶ್ನೆಯನ್ನ ಕೇಳಿದಾರೆ. ಒಂದು ಅಧಿವೇಶನದಿಂದ ಮತ್ತೊಂದು ಅಧಿವೇಶನಗಳ ನಡುವೆ ಇರ್ತಕ್ಕಂತಹ ಅಂತರ ಎಷ್ಟು ಅಂತ ಕೇಳಿದಾಗ ನಾವು ಆರು ತಿಂಗಳು ಅಂತ ಹೇಳ್ತೀವಿ. ಎಷ್ಟು ತಿಂಗಳು? ಆರು ತಿಂಗಳು. ಆ ಆ ಒಂದು ಅಧಿವೇಶನವನ್ನ ಎಲ್ಲಿ ನಡೆಸ್ತಾರಪ್ಪ ಅಂತಾರ ಈ ಒಂದು ಈ ಏನಪ್ಪಾ ಅಂತ ಸಂಸತ್ತಿನೊಳಗೆ ನಡೆಸ್ತಾರ. ಎಲ್ಲಿ ನಡೆಸ್ತಾರ? ಸಂಸತ್ತಿನಲ್ಲಿ ಅಥವಾ ಪಾರ್ಲಿಮೆಂಟ್ ನಲ್ಲಿ ನಡೆಸ್ತಾರ ಅಂತ ಹೇಳ್ತೀವಿ. ಆ ಒಂದು ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಂಡಿರ್ತಾರಪ್ಪ ಅಂತಂದ್ರೆ ಸಭಾಪತಿ ಅವರು ವಹಿಸ್ಕೊಂಡಿರ್ತಾರೆ, ಹೌದೇನಿಲ್ಲ? ಸೊ ಅಧಿವೇಶನಗಳ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಂಡಿರ್ತಾರ? ಸಭಾಪತಿ. ಸೊ ಮೊನ್ನೆ ನಾವು ಚಳಿಗಾಲ ಅಧಿವೇಶನ ನೋಡಿರ್ತೀರಿ ನೀವು. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಏನ್ ಮಾಡಿರಪ್ಪ ಅಂದ್ರೆ ಸಭಾಪತಿ ಅವರೇ ಅಂತಂದು ಹೇಳಿ ಏನು ಪದವನ್ನು ಉಚ್ಚಾರಣೆ ಮಾಡಿ ಅಲ್ಲಿ ಪ್ರತಿಯೊಬ್ಬರು ಕೂಡ ಏನ್ ಮಾಡ್ಬೇಕು, ಸಭಾಪತಿ ಅವರಿಗೆ ಗೌರವ ಸೂಚಕವಾದಂತ ಪದವನ್ನು ನೀಡಿ ಸಭಾಧ್ಯಕ್ಷರೇ ಅಥವಾ ಸಭಾಪತಿಗಳೇ ಅಂತಂದು ಹೇಳಿ ತಮ್ಮದಾದಂತಹ ಯೋಚನೆಗಳನ್ನ ಸಭಾಪತಿಯವರ ಮುಂದೆ ಮಂಡನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಏನ್ ಮಾಡಿದೀವಿ ಮೊನ್ನೆ ಈ ಚಳಿಗಾಲ ಅಧಿವೇಶನದಲ್ಲಿ ಕೂಡ ನೋಡಿದೀವಿ, ನೋಡಿದೇವಿಲ್ಲ? ಎಸ್. ಸೊ ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಈ ಸಭಾಪತಿ ಬಗ್ಗೆ ಅಂತ ಒಂದಿಷ್ಟು ಗೊತ್ತಾಯ್ತು. ಸಭಾಪತಿ ಯಾರನ್ನ ಆಯ್ಕೆ ಮಾಡ್ತಾರೋ, ಅವ್ರು ಎಲ್ಲಿಂದ ಬಂದಿರ್ತಾರ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಗೊತ್ತಾಯ್ತು ನಿಮಗೆ. ಅರ್ಥ ಆಯ್ತಾ? ಗೊತ್ತಾಯ್ತೇನಿಲ್ಲ? ಸೊ ಇಷ್ಟೇನಪ್ಪಾ ಅಂತಂದ್ರೆ ಸಭಾಪತಿ ಬಗ್ಗೆ. ಈಗ ಶಾಸಕಾಂಗದ ಬಗ್ಗೆ ಗೊತ್ತಾಯ್ತಲ್ರಿ. ಶಾಸಕಾಂಗದಲ್ಲಿ ಬರ್ತಕ್ಕಂಥ ಎರಡು ಸದನಗಳಲ್ಲಿ ಒಂದೇದು ಲೋಕಸಭೆ, ಅರ್ಥ ಆಯ್ತಾ? ಸೊ ಲೋಕಸಭೆ ಬಗ್ಗೆ ಗೊತ್ತಾಯ್ತಾ? ಈ ಲೋಕಸಭೆಯೊಳಗ ನೋಡ್ರಿ, ನಮ್ಮ ಕರ್ನಾಟಕದೊಳಗೆ ಎಷ್ಟು ಕ್ಷೇತ್ರ ಅದಾವಪ್ಪ ಅಂತಂದ್ರೆ ಎಪ್ಪತ್ತೈದು ಕ್ಷೇತ್ರಗಳದಾವ. ಲೋಕಸಭೆಗೆ ನಮ್ಮ ಕರ್ನಾಟಕದೊಳಗೆ ಎಷ್ಟು ಕ್ಷೇತ್ರಗಳದಾವಪ್ಪ ಅಂತಂದ್ ಹೇಳಿದ್ರೆ ಎಪ್ಪತ್ತೈದು. ಎಟ್ಟದಾವ?
ಸೊ ನೋಡ್ರಿ, ಎಪ್ಪತ್ತೈದು ಕ್ಷೇತ್ರಗಳು ನಮ್ಮ ಕರ್ನಾಟಕ ಹೋಗದಾವ. ಅಂದ್ರೆ ಐದು ನೂರ ನಲವತ್ತ ಮೂರು ಏನದಾವಲ್ಲ ಇವು, ಆ ಐದು ನೂರ ನಲವತ್ತ ಮೂರು ಏನಪ್ಪಾ ಅಂದ್ರೆ ಎಲ್ಲಾ ರಾಜ್ಯಗಳದ್ದು ಇಲ್ಲಿ ಇರ್ತಕ್ಕಂತಹ ಚುನಾವಣಾ ಮತದಾನ ಕ್ಷೇತ್ರಗಳು, ಮತದಾನ ಕ್ಷೇತ್ರಗಳು. ಅರ್ಥ ಆಗತ್ತ ಹೇಳ್ತಿರೋದು? ಸೊ ನೋಡ್ರಿ, ಈ ಹಂಗ ನಮ್ ಕರ್ನಾಟಕದೊಳಗೆ ಈ ಲೋಕಸಭಾ ಸೀಟುಗಳು ಎಟ್ಟದಾವ, ಎಟ್ ಐದುನೂರ ನಲವತ್ತ್ ಮೂರು ಮಂದಿ ಒಳಗ ನಮ್ಮ ಕರ್ನಾಟಕದೊಳಗೆ ಇನ್ನು ಎಷ್ಟು ಮತಕ್ಷೇತ್ರಗಳದಾವಪ್ಪ ಅಂತ ಹೇಳಿದ್ರೆ ಎಪ್ಪತ್ತೈದು ಮತಕ್ಷೇತ್ರಗಳದಾವ ಅಂತ ಹೇಳ್ತೀವಿ. ಹಂಗ ಈಗ ನಮ್ಮದು ಈಗ ನೋಡ್ರಿ, ಸದ್ಯಕ್ಕೆ ಈಗ ನಮ್ದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಐತಿ ಈಗ, ಹೌದಾ? ಸೊ ಈಗ ನಮ್ಮದ ಒಂದು ಈಗ ಒಂದು ಭಾಗದೊಳಗ ನಮ್ಮ ಈ ಒಂದು ಬಸಾಪುರ ಊರಿನ ಲೋಕಸಭಾ ಕ್ಷೇತ್ರ ಯಾವ್ದು ಅಂತ ಕೇಳಿದ್ರೆ ನಮ್ದು ಯಾವ್ದು ಬರ್ತೈತಿ? ಚಿಕ್ಕೋಡಿ ಬರ್ತೈತಿ, ಹೌದೇನಿಲ್ಲ? ಸೊ ನಮ್ಮದ ಒಂದು ಈಗ ಈಗ ನಮ್ಮ ಲೋಕಸಭಾ ಮತಕ್ಷೇತ್ರ ಯಾವ್ದಪ್ಪ ಅಂತ ಯಾರು ಅಂತ ಕೇಳಿದ್ರೆ ನಮಗ್ ಗೊತ್ತಿರ್ಬೇಕು. ನಮ್ಮ ಲೋಕಸಭಾ ಕ್ಷೇತ್ರ ಯಾವ್ದು ಅಂತ ಕೇಳಿದ್ರೆ ನಮ್ಗೆ ಏನಾಗಿರ್ಬೇಕು? ಚಿಕ್ಕೋಡಿ ಆಗಿರ್ತದ. ಅರ್ಥ ಆಗತೈತಿ? ಸೊ ಮೊನ್ನೆ ಯಾವ್ದು ಪ್ರಿಯಾಂಕಾ ಮೇಡಮ್ ಅವರು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಚುನಾವಣೆಯಿಂದ ಏನ್ ಮಾಡಿದ್ರ, ಅವರ ಚುನಾವಣೆಯೊಳಗ ಆರಿಸಿ ಬಂದ್ರು ಅಂತ ಹೇಳ್ತೀವಿ. ಅರ್ಥ ಆಗತೈತಿ ನಾ ಹೇಳ್ತಿರೋದು? ಎಸ್. ಸೊ ಇದಾದ ನಂತರ ನೋಡ್ರಿ, ನಾವು ಮುಂದೆ ಹೋಗೋಣ ಯಾವ್ದಪ್ಪ ಅಂತ ಹೇಳಿದ್ರೆ ರಾಜ್ಯಸಭೆ ಅಂತ ಹೇಳ್ತೀವಿ. ಮುಂದೆ ಹೋಗೋಣ. ಸೊ ಲೋಕಸಭೆ ಬಗ್ಗೆ ತಿಳಿತಾ? ಏನಾದ್ರು ಡೌಟ್ಸ್ ಇದೆಯಾ? ಏನಿಲ್ಲಲ್ಲ, ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು. ತಿಳಿತ ಎಲ್ಲರಿಗೆ? ಸೊ ರಾಜ್ಯಸಭೆ ಮುಂದೆ ಹೋಗೋಣ ಹಂಗಾರೆ, ರಾಜ್ಯಸಭೆ ಹೋಗೋಣ. ಸರಿ, ಹಾಗಾದ್ರೆ ರಾಜ್ಯಸಭೆ ಅಂತ ಹೇಳ್ತೀವಿ. ಯಾವ ಸಭೆ? ರಾಜ್ಯಸಭೆ ಅಂತ ಹೇಳ್ತೀವಿ. ಈ ರಾಜ್ಯಸಭೆಯನ್ನ ನಾವು ಏನಂತೀವಪ್ಪ ಅಂತಾರೆ ಸಂಸತ್ತಿನ, ವೆರಿ ಗುಡ್, ಏನ್ ಕರಿತೀವಿ? ಮೇಲ್ಮನೆ ಅಂತ ಕರಿತೀವಿ. ಸಂಸತ್ತಿನ ಮೇಲ್ಮನೆ ಅಂತ ಹೇಳಿ ಕರಿತೀವಿ. ರಾಜ್ಯಸಭೆಯನ್ನ ಸಂಸತ್ತಿನ ಮೇಲ್ಮನೆ ಅಥವಾ ಅಪ್ಪರ್ ಹೌಸ್ ಅಂತ ಹೇಳಿ ಕೂಡ ಕರಿತೀವಿ. ಅಪ್ಪರ್ ಹೌಸ್ ಅಂದ್ರೆ ಒಂದೇ, ಮೇಲ್ಮನೆ ಅಂದ್ರೂ ಒಂದೇ. ಅಂದ್ರೆ ಮತ್ತೆ ಅದ್ರ ಜೊತೆಗೆ ಹಿರಿಯರ ಸದನ. ಯಾವ ಸದನ? ಹಿರಿಯರ ಸದನ. ಹಿರಿಯರ ಸದನ ಹೌದಿಲ್ಲ? ಅದ ಕಿರಿಯರ ಅಂದ್ರ ಇದು ಹಿರಿಯರ ಸದನ ಅಂತ ಹೇಳ್ತೀವಿ. ಅರ್ಥ ಆಗತೈತಿ? ಹಿರಿಯರ ಸದನ ಯಾವ್ದನ್ನ? ರಾಜ್ಯಸಭೆಯನ್ನ ಅಂತ ಹೇಳ್ತೀವಿ. ರಾಜ್ಯಸಭೆಯನ್ನ ಏನಂತ ಕರಿತೀವಿ ನಾವು? ಹಿರಿಯರ ಸದನ. ಆಮೇಲೆ ಇದು ಶಾಶ್ವತ ಸದನ. ಇದು ಏನಂತ ಕರಿತೀವಿ ನಾವು? ಶಾಶ್ವತ ಸದನ ಅಂತ ಕರಿತೀವಿ. ಆಮೇಲೆ ಮತ್ತೇನ್ ಕರಿತೀವಿ? ಬುದ್ಧಿವಂತರ ಸದನ. ಏನ್ ಕರಿತೀವಿ? ಬುದ್ಧಿವಂತರ ಸದನ ಅಂತ ಹೇಳ್ತೀವಿ. ನೋಡ್ರಿ, ರಾಜ್ಯಸಭೆಯನ್ನ ನಾವು ಇಲ್ಲ ಇಂಥ ಎಲ್ಲ ಹೆಸರುಗಳನ್ನ ಕರಿತೀವಿ. ಮೇಲ್ಮನೆ ಅಂತ ಕರಿತೀವಿ, ಆಮೇಲೆ ಹಿರಿಯರ ಸದನ ಅಂತ ಕರಿತೀವಿ, ಶಾಶ್ವತ ಸದನ ಅಂತ ಕರಿತೀವಿ, ಬುದ್ಧಿವಂತರ ಸದನ ಅಂತ ಕೂಡ ಕರಿತೀವಿ. ಇಷ್ಟೆಲ್ಲ ನಮ್ಗೆ ಗೊತ್ತಾಗಿರ್ಬೇಕು. ಡೈರೆಕ್ಟ್ ಆಗಿ ನಾಳೆ ಮುಂಬರ್ತಕ್ಕಂಥ ಪರೀಕ್ಷೆ ಒಳಗ ಏನಾದ್ರೂ ಕೇಳಿದ್ರ ಹಿರಿಯರ ಸದನ ಅಲ್ಲಿ ಇವನ್ನ ನನಗೆ ಗೊತ್ತೇ ಇರಲ್ಲ, ಇದು ಯಾವ ಬಂತು ಅನ್ನಬಾರ್ದು. ನನಗೆ ಗೊತ್ತಿರೋದು ಬರೀ ಲೋಕಸಭೆ ರಾಜ್ಯಸಭೆ ಅಂತ ಅನ್ನಕ್ಕೆ ಹೋಗ್ಬಾರ್ದು. ಅದ್ರ ಅನವರ್ತ ನಾಮಗಳು ಕೂಡ ನಮ್ಗೆ ಗೊತ್ತಿರಬೇಕು. ಯಾವ ನಾಮಗಳು? ಅನವರ್ತ ನಾಮಗಳು. ಅರ್ಥ ಆಗತ್ತ ಹೇಳ್ತಿರೋದು? ಸೊ ನೋಡ್ರಿ, ಬುದ್ಧಿವಂತರ ಸದನ ಅಂದ್ರೂ ರಾಜ್ಯಸಭೆ, ಶಾಶ್ವತ ಸದನ ಅಂದ್ರೂ ರಾಜ್ಯಸಭೆ, ಜೊತೆಗೆ ಹಿರಿಯರ ಸದನ ಅಂದ್ರೂ ರಾಜ್ಯಸಭೆ, ಅದ್ರ ಜೊತೆಗೆ ಮೇಲ್ಮನೆ ಅಂದ್ರೂ ಕೂಡ ಯಾವುದು ರಾಜ್ಯಸಭೆ ಅಂತ ಹೇಳ್ತೀವಿ. ಅರ್ಥ ಆಗತೈತಿ ಎಲ್ಲರಿಗೆ? ಹಲೋ, ಹಾ, ಅರ್ಥ ಆಗತೈತಿ ಎಲ್ಲರಿಗೆ? ಸೊ ಇದಾದ ಇದಾದ ನಂತರ ಈ ಒಂದು ರಾಜ್ಯಸಭೆಗೆ ಇರ್ತಕ್ಕಂತಹ ಅರ್ಹತೆಗಳು ನೋಡೋಣ. ರಾಜ್ಯಸಭೆಗೆ ಇಲ್ಲಿ ಎಲ್ಲಿ ಎಷ್ಟು ಇಲ್ಲಿ ಗರಿಷ್ಠ ಸಂಖ್ಯೆ ಎಷ್ಟೈತ್ರಿ?
ಮೂವತ್ತು ವರ್ಷ.
ರಾಜ್ಯಸಭೆಯಲ್ಲಿ ಬರ್ತಕ್ಕಂಥ ಒಟ್ಟು ಗರಿಷ್ಠ ಸಂಖ್ಯೆ ಎಷ್ಟು? ಎರಡು ನೂರ ಎರಡು ನೂರ ಐವತ್ತು ಅಂತ ಹೇಳ್ತೀವಿ, ಹೌದೇನಿಲ್ಲ? ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು? ಎರಡು ನೂರ ಐವತ್ತು. ಹೇಗೆ ಲೋಕಸಭೆಯ ಗರಿಷ್ಠ ಸಂಖ್ಯೆ ಐದು ನೂರ ಐವತ್ತೆರಡಿತ್ತು, ಹಾಗೆ ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ, ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟು ಅಂತ ಹೇಳಿದ್ರ ಎಷ್ಟು? ಎರಡು ನೂರ ಐವತ್ತು ಅಂತ ಹೇಳ್ತೀವಿ. ಎಷ್ಟು? ಎರಡು ನೂರ ಐವತ್ತು. ಸೊ ಇದರಲ್ಲಿ ಕನಿಷ್ಠವಾಗಿ ಏನ್ ನೋಡಪ್ಪ ಎಷ್ಟಪ್ಪ ಅಂತಂದು ಹೇಳಿದ್ರ ಎರಡು ನೂರ ಮೂವತ್ತ ಎಂಟು. ಈ ಎರಡ್ ನೂರ ಮೂವತ್ತೆಂಟು ಜನರು ಎಲ್ಲಾ ರಾಜ್ಯಗಳಿಂದ ಬಂದಿರ್ತಾರೆ. ಎಲ್ಲಿಂದ ಬಂದಿರ್ತಾರೆ? ಹಾ, ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಕೆಲವೊಂದಿಷ್ಟು ಕೇಂದ್ರಾಡಳಿತ ಪ್ರದೇಶಗಳಿಂದನೂ ಬಂದಿರ್ತಾರೆ. ಯಾರು? ಎರಡ್ ನೂರ ಮೂವತ್ತೆಂಟು ಜನರು. ರಾಜ್ಯಸಭೆಯ ಸದಸ್ಯರ ಸಂಖ್ಯೆ ಒಳಗೆ ಎರಡ್ ನೂರ ಮೂವತ್ತೆಂಟು ಮಂದಿ ಎಲ್ಲಾ ರಾಜ್ಯಗಳು ಮತ್ತು ಕೆಲವೊಂದಿಷ್ಟು ಕೇಂದ್ರಾಡಳಿತ ಪ್ರದೇಶಗಳಿಂದ ಏನ್ ಮಾಡ್ಯಾರಪ್ಪ ಅಂತ ಹೇಳಿದ್ರ ರಾಜ್ಯಸಭೆ ಸದಸ್ಯರಾಗಿರ್ತಾರೆ. ಅರ್ಥ ಆಗತೈತಿ? ಎರಡ್ನೂರ ಮೂವತ್ತ ಎಂಟಕ್ಕೆ ಒಂದು ಹನ್ನೆರಡು ಸೇರಿಸಿದ್ರೆ ನಮ್ಗೆ ಎಷ್ಟಾಕತ್ ನೋಡೋಣ. ಎಂಟು ಎರಡು ಹತ್ತು, ಮೂರು ಒಂದು ಕೈಲ ಒಂದು ಐದು, ಎರಡಕ್ಕ ಎರಡು ಎಷ್ಟಾತ್ರಿ? ಎರಡ್ನೂರ ಐವತ್ತಾಯ್ತು. ಆಯ್ತಾ? ಹಂಗಾದ್ರೆ ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎರಡ್ನೂರ ಐವತ್ತು. ಸೊ ನಿಮಗೆ ಇಲ್ಲಿ ನೋಡ್ರಿ ಹನ್ನೆರಡು ಅಂತ ಬಂದತ್ತಲ್ಲ, ಈ ಹನ್ನೆರಡನ್ನ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರ. ಯಾರನ್ನ ಯಾರು ನೇಮಕ ಮಾಡ್ತಾರ? ರಾಷ್ಟ್ರಪತಿಯವರು. ಯಾರು ಮೂವತ್ತೆಂಟಕ್ಕೆ ನಾವು ಅಲ್ಲಿ ಹನ್ನೆರಡು ಸೇರಿಸಿನಲ್ಲ, ಈ ಹನ್ನೆರಡು ಜನ ಸದಸ್ಯರನ್ನ ಯಾರು ನೇಮಕ ಮಾಡ್ತಾರಪ್ಪ ಅಂತ ಹೇಳಿದ್ರ ರಾಷ್ಟ್ರಪತಿ ಅವ್ರು ನೇಮಕ ಮಾಡ್ತಾರ. ಆ ರಾಷ್ಟ್ರಪತಿ ಅವ್ರು ನೇಮಕ ಮಾಡ್ತಕ್ಕಂಥ ಹನ್ನೆರಡು ಜನ ಸದಸ್ಯರು ಯಾರಾಗಿರ್ತಾರಪ್ಪ ಅಂತಾರ, ಯಾರೋ ಒಬ್ರು ಕಲೆ, ಆಮೇಲೆ ಸಾಹಿತ್ಯ, ಆಮೇಲೆ ಶಿಕ್ಷಣ, ಆಮೇಲೆ ಶಿಕ್ಷಣ, ಆಮೇಲೆ ಕ್ರೀಡೆ, ಆಮೇಲೆ ವಿಜ್ಞಾನ, ಹೌದೇನಿಲ್ಲ? ಸೊ ಇಂಥದ್ರೊಳಗ ದೇಶಕ್ಕ ಅಮೋಘವಾದಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ವಿಶೇಷವಾದಂತಹ ವ್ಯಕ್ತಿಗಳನ್ನ ರಾಜ್ಯಸಭೆಗೆ ನಾಮ ನಿರ್ದೇಶನ ಮಾಡ್ತಕ್ಕಂಥ ಅಧಿಕಾರ ಇರುವುದು ಯಾರಿಗೆ?
ರಾಷ್ಟ್ರಪತಿಯವರಿಗೆ. ಎಷ್ಟು ಸ್ಥಾನಗಳನ್ನು ನೇಮಕ ಮಾಡ್ತಾರ ಅವರು? ಹನ್ನೆರಡು. ಅರ್ಥ ಆಗತೈತಿ? ಹನ್ನೆರಡು ಜನ ಸದಸ್ಯರನ್ನ ರಾಜ್ಯಸಭೆಗೆ ನಾಮಕರಣ ಮಾಡ್ತಾರ. ಏನ್ ಮಾಡ್ತಾರ? ನಾಮಕರಣ ಮಾಡ್ತಾರ. ಯಾರು ನಾಮಕರಣ ಮಾಡ್ತಾರೋ? ರಾಷ್ಟ್ರಪತಿಗಳು. ದೇಶದ ಪ್ರಥಮ ಪ್ರಜೆ ಅಂತ ಹೇಳ್ತೀವಿ. ರಾಷ್ಟ್ರಪತಿ ಅವರನ್ನು ದೇಶದೊಳಗನ ಅತ್ಯುನ್ನತವಾದಂತ ಪ್ರಜೆ. ದೇಶದ ಪ್ರಥಮ ಪ್ರಜೆ ಯಾರಪ್ಪ ಅಂತ ಹೇಳಿದ್ರ ರಾಷ್ಟ್ರಪತಿ. ಆ ರಾಷ್ಟ್ರಪತಿಯವರಿಗೆ ಇರ್ತಕ್ಕಂಥ ವಿಶೇಷವಾದಂತಹ ಅಧಿಕಾರ ಕಲೆ, ಸಾಹಿತ್ಯ, ಶಿಕ್ಷಣ, ಕ್ರೀಡೆ, ವಿಜ್ಞಾನ ಕ್ಷೇತ್ರದೊಳಗೆ ಗಣನೀಯವಾಗಿ ದೇಶಕ್ಕೋಸ್ಕರ ಏನ್ ಕೊಡುಗೆ ಕೊಟ್ಟಿರ್ತಾರಲ್ಲ ಅಂತಹ ಹನ್ನೆರಡು ಜನರನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ರಾಷ್ಟ್ರಪತಿಯವರು ರಾಜ್ಯಸಭೆಗೆ ಆಯ್ಕೆಯನ್ನ ಮಾಡ್ತಕ್ಕಂತಹ ಅಧಿಕಾರ ರಾಷ್ಟ್ರಪತಿಯವರಿಗೆ ಇರ್ತದ. ಇನ್ನು ಉಳಿದ ಎರಡ್ನೂರ ಮೂವತ್ತೆಂಟು ಜನರು ಏನಾಗಿರ್ತಾರಪ್ಪ ಅಂತಾರೆ ಭಾರತದ ಎಲ್ಲಾ ರಾಜ್ಯಗಳಿಂದ ಮತ್ತೆ ಕೆಲವೊಂದಿಷ್ಟು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆ ಆಗಿರುತ್ತಾರೆ. ಅರ್ಥ ಆಗತೈತಿ? ಸೊ ತಿಳಿಯತೈತಿ ಏನಿಲ್ಲ? ಏನ್ ಕನ್ಫ್ಯೂಸ್ ಇದೆನಾ? ಏನಿಲ್ಲಲ್ಲ? ಸರಿ ನೋಡಿ, ಈ ಎರಡ್ನೂರ ಮೂವತ್ತೆಂಟು ಮತ್ತು ಹನ್ನೆರಡು ಜನ ಸೇರ್ಸ್ಕೊಂಡು ಎರಡ್ನೂರ ಐವತ್ತು ಜನ ಆಯ್ತು. ಅರ್ಥ ಆಗತೈತಿ? ಸೊ ಇನ್ನೊಂದೇನಪ್ಪಾ ಅಂತಂದ್ರ ಈ ರಾಜ್ಯಸಭೆಗೆ ಇರ್ತಕ್ಕಂತಹ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂತಂದ್ರೆ ಉಪರಾಷ್ಟ್ರಪತಿ ಯಾರಾಗಿರ್ತಾರ. ಹಂಗಲ್ಲಿ ಸೊ ನೋಡಿ, ಲೋಕಸಭೆಗೆ ಇರ್ತಕ್ಕಂತಹ ಅಧ್ಯಕ್ಷರು ಸಭಾಧ್ಯಕ್ಷರನ್ನ ಅವ್ರನ್ನ ಮಾಡ್ಕೊಂಡ್ರಲ್ಲಿ. ಅರ್ಥ ಆಗತ್ತ ಹೇಳ್ತಿರೋದು ನೋಡಿ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ರಾಜ್ಯಸಭೆ ಸದಸ್ಯರೇ ತಮ್ಮನ್ನ ತಾವೇ ಅಧ್ಯಕ್ಷರನ್ನ ಮಾಡ್ಕೊಳಂಗಿಲ್ಲ. ಅರ್ಥ ಆಗತ್ತ ಹೇಳ್ತಿರೋದು? ರಾಜ್ಯಸಭೆಗೆ ಯಾರು ಅಧ್ಯಕ್ಷರಾಗಿರ್ತಾರಪ್ಪ ಅಂತ ಹೇಳಿದ್ರ ಉಪರಾಷ್ಟ್ರಪತಿ ಅವರಾಗಿರ್ತಾರ. ರಾಜ್ಯಸಭೆಗೆ ಅಧ್ಯಕ್ಷರು ಯಾರಾಗಿರ್ತಾರ? ಉಪರಾಷ್ಟ್ರಪತಿ ಆಗಿರ್ತಾರ. ಯಾವ ಯಾವ ಪತಿ ಆಗಿರ್ತಾರ? ಉಪರಾಷ್ಟ್ರಪತಿಯವರು ಏನಾಗಿರ್ತಾರೆ? ರಾಜ್ಯಸಭೆಗೆ ಅಧ್ಯಕ್ಷರಾಗಿರ್ತಾರೆ. ವೆರಿ ಇಂಪಾರ್ಟೆಂಟ್ ಇದು. ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಇದನ್ನ. ಏನಂತ ಕೇಳಿದಾರಪ್ಪ ಅಂತ ರಾಜ್ಯಸಭೆ ಅಧ್ಯಕ್ಷರು ಯಾರಾಗಿರ್ತಾರೆ? ಯಾಕಂತ ಕೇಳ್ತಾರಪ್ಪ ಪ್ರಶ್ನೆ ಅಂತ ಹೇಳಿದ್ರೆ, ಲೋಕಸಭೆ ಅಧ್ಯಕ್ಷರು ಯಾರಾಗಿರ್ತಾರ? ಲೋಕಸಭೆ ಸದಸ್ಯರ ಅವ್ರೊಳಗೆ ಒಬ್ಬರನ್ನ ಸೇರ್ಸ್ಕೊಂಡು ಏನ್ ಮಾಡಿರ್ತಾರ? ಅಧ್ಯಕ್ಷರನ್ನಾಗ ಮಾಡಿರ್ತಾರ. ಇವ್ರನ್ನು ಹಂಗ ಮಾಡಿರ್ತಾರ ಅಂತ ತಿಳ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಮಂದಿ ಕನ್ಫ್ಯೂಸ್ ಮಾಡ್ಕೋತಾರ ಅಂತ ತಿಳ್ಕೊಂಡು ಈ ಪ್ರಶ್ನೆಯನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಕಷ್ಟು ಬಾರಿ ಕೇಳಿದಾರ. ಅರ್ಥ ಆಗತ್ತ ಹೇಳ್ತಿರೋದ? ಸೊ ರಾಜ್ಯಸಭೆ ಅಧ್ಯಕ್ಷರು ಯಾವಾಗಲೂ ಯಾರಾಗಿರ್ತಾರೆ? ಉಪರಾಷ್ಟ್ರಪತಿ ಆಗಿರ್ತಾರ. ಒಟ್ಟ ಚೇಂಜ್.